ಅಡ್ವಾನ್ಸ್ ಕೊಡು ಕೀ ತಗೋ ಅಂತ. ಹಂಗ್ ಕೇಳಿದಿದ್ರೆ ಏನಾಗ್ಬೇಕಾಗಿತ್ತು? ಅಲ್ಲ, ಹಂಗ್ ಕೇಳಿದಿದ್ರೆ ಏನಾಗ್ಬೇಕಾಗಿತ್ತು? ಅವಾಗ ಇವೆಲ್ಲ ಚರ್ಚೆಗೆ ಬರೋದು. ನೀನ್ ಬಾಕಿ ಎಷ್ಟು ಉಳಿಸ್ಕೊಂಡಿದ್ಯಾ, ರೆಂಟ್ ಎಷ್ಟು ಉಳಿಸ್ಕೊಂಡಿದ್ಯಾ, ಡ್ಯಾಮೇಜಸ್ ಎಷ್ಟು ಉಳಿಸ್ಕೊಂಡಿದ್ಯಾ, ಪೇಂಟ್ ಹಚ್ಬೇಕು, ಅಲ್ಲಿ ಮೊಳೆ ಹೊಡೆದಿದಿ, ಇಲ್ಲಿ ಕರ್ಟನ್ ಕಿತ್ತಾಕಿದಿ, ಎಲ್ಲ ಕೇಳ್ತೀವೋ ಇಲ್ವೋ? ಸಿಕ್ಸ್ಟಿ ಸಿಕ್ಸ್ ತೌಸಂಡ್ ರುಪೀಸ್ ಅವತ್ತಿಗೆ ಬಾಕಿ ಇತ್ತು ಅಡ್ವಾನ್ಸ್ ಅಮೌಂಟ್ ಅಲ್ಲಿ, ಆಯ್ತಲ್ಲ? ಇವ್ರು ದಾವಾ ಹಾಕಿದ್ದೆ ಅವತ್ತು ಟೂ ತೌಸಂಡ್ ತ್ರೀ ದಾವಾ ಹಾಕಿದ್ದು. ಸೊ ಟೂ ತೌಸಂಡ್ ತ್ರೀ ಇಂದ ಇವತ್ತಿನವರೆಗೂ ಟ್ವೆಂಟಿ ಟೂ ಅಂತಂದ್ರೆ ಹತ್ತೊಂಬತ್ತು ವರ್ಷ ಆಗುತ್ತೆ, ಆಯ್ತಾ? Sixty six thousand into nineteen into six percent divided by hundred. Wait, wait. Seventy five thousand two hundred and forty is the interest. Sixty six thousand is the principal. One lakh forty one thousand two hundred and forty you are entitled. ನಾವು ತಾವು ಅರ್ಥ ಮಾಡ್ಕೊಳ್ಳಿ, ಬಾಕಿ ಯಾವುದು ಇರ್ಲಿಲ್ಲ ಅಂತ ತೋರಿಸ್ಬೇಕಾದಂತ ಜವಾಬ್ದಾರಿ ನಿಮ್ದು, ಅದ್ರಲ್ಲಿ ಏನ್ ತಕರಾರಿಲ್ಲ. ಒಂದು ಏಳು ಎರಡ್ ಸಾವಿರಕ್ಕೆ ವೆಕೇಟ್ ಮಾಡಿದಾಗ ಅವ್ರು ಹೇಳ್ತಿರ್ತಕ್ಕಂಥದ್ದು ಐವತ್ತು ನಾಲ್ಕು ಸಾವಿರ ರೂಪಾಯಿ ಅರಿಯರ್ಸ್ ಆಫ್ ರೆಂಟ್ ಇತ್ತು ಅಂತ. ನಂತರದಲ್ಲಿ ಇಪ್ಪತ್ತು ಸಾವಿರ ರೂಪಾಯಿ ಎಲೆಕ್ಟ್ರಿಸಿಟಿ ಬಿಲ್ ಇತ್ತು ಅಂತ, ಇನ್ನ ಇಪ್ಪತ್ತು ಸಾವಿರ ರೂಪಾಯಿ ಡ್ಯಾಮೇಜಸ್ಗೆ ಅಂತ. ಇಪ್ಪತ್ತು ಸಾವಿರ ರೂಪಾಯಿ ಡ್ಯಾಮೇಜಸ್ ಆ ಕಡೆ ತೆಗೆದ್ಬಿಡಿ, ತಕರಾರಿಲ್ಲ. ಎಲೆಕ್ಟ್ರಿಸಿಟಿ ಚಾರ್ಜ್ ನೀವು ಪೇ ಮಾಡಿರೋ ರಸೀಟಿ ಇದ್ರೆ ಕೊಡಿ, ಆ ಇಪ್ಪತ್ತು ಸಾವಿರನೂ ಕೊಡಿಸ್ತೀನಿ.
ಆರ್ಗ್ಯುಮೆಂಟ್ ಈಗ ಈ ಇಲ್ಲಿ ಆರ್ಗ್ಯುಮೆಂಟ್
ಅಲ್ಲಿ ನೋಟಿಸ್ ಏನೇ ಇದೆ, ಇಲ್ಲದೆ ಹೋದ್ರು ಕೂಡ ನೀವು ಕೊಡ್ಬೇಕಾದಂತ ರಸೀಟಿ ನೀವು ಕೊಡ್ಬೇಕಲ್ಲ, ಬಿಟ್ಬಿಡಿ, ಅದಿಲ್ಲ ಅಂತ ಇಟ್ಕೊಳ್ಳಿ, ನೀವು ರಸೀಟಿ ಕೊಡ್ಬೇಕಲ್ಲ ಸರ್.
ಆ ನೋಟಿಸ್ನ
ನೀವೇ ಟೆನೆಂಟು, ನೀವೇನ್ ಮಾಡ್ತೀರಿ?
I not evidence evidence ಏನು
Wait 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 Mister Counsel, ಒಂದ್ ನಿಮಿಷ ಕೇಳಿ. ಇವಾಗ ನೀವು ಟೆನೆಂಟು ಖಾಲಿ ಮಾಡ್ಕೊಟ್ಬಿಟ್ಟು ಅಡ್ವಾನ್ಸ್ ಅಮೌಂಟ್ ಇಸ್ಕೊಳ್ದಲ್ನೇ ಯಾರು ಹೊರಗಡೆ ಹೋಗ್ತಾನೆ? ಯಾವ ಟೆನೆಂಟ್ ತಾನೇ ಹೊರಗಡೆ ಹೋಗ್ತಾನೆ ಅಡ್ವಾನ್ಸ್ ಅಮೌಂಟ್ ಕೊಡ್ದಲ್ನೇ? ಅಡ್ವಾನ್ಸ್ ಕೊಡು ಕೀ ತಗೋ ಅಂತ. ಹಂಗ್ ಕೇಳಿದಿದ್ರೆ ಏನಾಗ್ಬೇಕಾಗಿತ್ತು? ಅಲ್ಲ, ಹಂಗ್ ಕೇಳಿದಿದ್ರೆ ಏನಾಗ್ಬೇಕಾಗಿತ್ತು? ಅವಾಗ ಇವೆಲ್ಲ ಚರ್ಚೆಗೆ ಬರೋದು. ನೀನ್ ಬಾಕಿ ಎಷ್ಟು ಉಳಿಸ್ಕೊಂಡಿದ್ಯಾ, ರೆಂಟ್ ಎಷ್ಟು ಉಳಿಸ್ಕೊಂಡಿದ್ಯಾ, ಡ್ಯಾಮೇಜಸ್ ಎಷ್ಟು ಉಳಿಸ್ಕೊಂಡಿದ್ಯಾ, ಪೇಂಟ್ ಹಚ್ಬೇಕು, ಅಲ್ಲಿ ಮೊಳೆ ಹೊಡೆದಿದಿ, ಇಲ್ಲಿ ಕರ್ಟನ್ ಕಿತ್ತಾಕಿದಿ, ಎಲ್ಲ ಕೇಳ್ತೀವೋ ಇಲ್ವೋ? ಸೋ ಮಚ್ ಸೊ ನಾವು ಜುಡಿಷಿಯಲ್ ಕ್ವಾರ್ಟರ್ಸ್ ನಮ್ಗೆ ಸರ್ಕಾರದಿಂದ ಕೊಟ್ಟಿರ್ತಾರಲ್ಲ ಕೊಟ್ಟಿರ್ತಾರಲ್ಲ ಅದನ್ನ ನಾವು ವೆಕೇಟ್ ಮಾಡ್ತೀವಲ್ಲ ಟ್ರಾನ್ಸ್ಫರ್ ಆದಾಗ, ಟ್ರಾನ್ಸ್ಫರ್ ಆದಾಗ ವೆಕೇಟ್ ಮಾಡ್ತೀವಲ್ಲ, ನಮ್ಮ ಸಿ ಎ ಅನ್ನ ಕರೆಸಿ ಎಲೆಕ್ಟ್ರಿಸಿಟಿ ಎಷ್ಟು ಓಡಿದೆ ನೋಡು ಅಂತ ಹೇಳ್ತೀವಿ, ಅದ್ರ ಯೂನಿಟ್ ಗುರ್ತಾಕ್ತೀವಿ. ಆಮೇಲೆ ಇನ್ಕಮಿಂಗ್ ಯಾರು ಇರ್ತಾರೋ ಅವ್ರ ಆಫೀಸರ್ಗೆ ಹೇಳ್ತೀವಿ, ಸರ್ ನಾನು ಹೋದ್ ತಿಂಗಳದ್ದು ಕಟ್ಟಿದ್ದೀನಿ, ಇನ್ನು ಇಷ್ಟು ಯೂನಿಟ್ ಕಟ್ಟಬೇಕು, ಅಷ್ಟು ಯೂನಿಟ್ ನೀವು ಕಟ್ಟಿದಾಗ ಹೇಳಿ ನಾನು ದುಡ್ಡು ಕೊಡ್ತೀನಿ. Follow me. ನಾವೇನ್ ಮಾಡ್ತೀವಿ ಅದನ್ನ, ಇದ್ರ ಬಗ್ಗೆ ಜಗಳ ಆಗಿದೆ ಜಡ್ಜಸ್ ಮಧ್ಯ, ಹದಿಮೂರು ಯೂನಿಟ್ ದುಡ್ಡು ಕಟ್ಟಿಲ್ಲ, ಹದಿನೆಂಟು ಯೂನಿಟ್ ದುಡ್ಡು ಕಟ್ಟಿಲ್ಲ ಅಂತ. ಕೆಲವು ಸಂದರ್ಭಗಳಲ್ಲಿ ಸಿ ಎ ಒ ಕಟ್ಬಿಟ್ಟಿದ್ದಾರೆ ಇವ್ರ ಪರವಾಗಿ, ಇನ್ನೇನ್ ಮಾಡೋದು?
ನಾನು ಸಿ ಬಿ I court ಅಲ್ಲಿ ಇರುವಾಗ ನೀವು ಕಲಬುರಗಿನಲ್ಲಿ ಅದೆಷ್ಟೋ ಸರ್ಕಾರ ಟೆಲಿಫೋನ್ ನಲ್ಲಿ ಜಾಸ್ತಿ ಯೂಸ್ ಮಾಡಿದ್ದೀರಾ ಅಂತ ಅಂದ್ಬಿಟ್ಟು ಅಂತ ಕಟ್ಟಿ ಅಂತ ನನ್ಗೆ ಒಂದು ನೋಟಿಸ್ ಬಂತು. ಗುಲ್ಬರ್ಗಾ ಪಿ ಡಿ ಜೆ ಕಳಿಸ್ಕೊಟ್ರು, ನೀವಿಷ್ಟು ಅರಿಯರ್ಸ್ ಉಳಿಸ್ಕೊಂಡ್ಬಿಟ್ಟಿದ್ರಿ, ಟೆಲಿಫೋನ್ ಕಟ್ಟಿ. ಮೊಬೈಲ್ ಇದ್ದ ಕಾಲಕ್ಕೆ ಈ ಸರ್ಕಾರ ಟೆಲಿಫೋನ್ ಯಾರು ಮಾತಾಡಿರ್ತಾರೆ? ಆಮೇಲೆ ನಾನು ತೆಗೆಸ್ದೆ ನಮ್ ಯೂಸೇಜ್ ಎಷ್ಟು ಅಂತ. ನಮ್ ಯೂಸೇಜ್ ನಿಲ್ಲು, ಒಂದು ಹತ್ತು ಕಾಲು ಇಪ್ಪತ್ತು ಕಾಲು ಟ್ರಂಕ್ ಕಾಲ್ ಲ್ಯಾಂಡ್ ಲೈನ್ ಇಂದ ಮಾತಾಡಿರ್ಬೋದು, ಹತ್ತು ಕಾಲ ಇಪ್ಪತ್ತು ಕಾಲ ಮ್ಯಾಕ್ಸಿಮಮ್. ಮತ್ತೆ ಯಾಕೆ ಇಷ್ಟೊಂದು ಅರಿಯರ್ಸ್ ಬರ್ತಾ ಇದೆಯಲ್ಲ, ಏನಾಗಿದೆ ಅಂತ ಅಂದ್ಬಿಟ್ಟು ಅಂತ ಅಲ್ಲಿ ಇದ್ದಂತ ಅಕೌಂಟ್ ಸೆಕ್ಷನ್ ಅವ್ರು ಕೇಳಿದ್ರೆ, ನಮ್ಮ ಹಿಂದಿನವರು ಅವರ ಹಿಂದಿನವರು ಮಾಡಿರೋ ಕಾಲ್ಗಳದ್ದು ದುಡ್ಡದು, ನಾನು ಯಾಕೆ ಕಟ್ಬೇಕು? ಆಗಿನ್ನು ಮೊಬೈಲ್ ಬಂದಿರ್ಲಿಲ್ವಲ್ಲ, ಆಗ ಉಪಯೋಗಿಸ್ಕೊಂಡಿರ್ತಕ್ಕಂಥ ಅರಿಯರ್ಸ್ ಅದು. ಆ ಬಿಲ್ ತೆಗ್ಸಿದ್ರೆ ಅವೆಲ್ಲ ಇದೆ. ಅದನ್ನ ಕೇಳೋಣ ಅಂತಂದ್ರೆ ಒಬ್ರು ಡಿಸ್ಚಾರ್ಜ್, ಒಬ್ರು ಸತ್ತೋಗಿದ್ದಾರೆ. ಆಮೇಲೆ ನಮ್ ಸಿ ಎ ಒಬ್ರು ಇಲ್ಲಿ ಸಿಟಿ ಸಿವಿಲ್ ಕೋರ್ಟ್ ನಲ್ಲೇ ಅಲ್ಲಿದ್ದವ್ರು ಸಿ ಎ ಅವರು ಸಿಟಿ ಸಿವಿಲ್ ಕೋರ್ಟ್ ಅಲ್ಲಿ ಬಂದಿದ್ರು. ಅವ್ನ್ ಕಟ್ಟೆ ನಾನೇ ಟ್ರಾನ್ಸ್ಫರ್ ಮಾಡಿಸ್ಕೊಟ್ಟಿದ್ದು, ಅವ್ರಿಗೆ ಅನಾರೋಗ್ಯ ಇತ್ತು, ನಾನೇ ಪ್ರೊಬೇಷನರು, ನಾನು ಇನ್ನೊಬ್ರು ಟ್ರಾನ್ಸ್ಫರ್ ಮಾಡ್ಸಾಕ. ಅಡ್ಮಿನಿಸ್ಟ್ರೇಟಿವ್ ಜಡ್ಜ್ಗೆ ಹೇಳಿದೆ, ಸರ್ ಅವರು ಹಾರ್ಟ್ ಪ್ರಾಬ್ಲಮ್ ಆಗ್ಬಿಟ್ಟಿದೆ, ಬಿದ್ದೋಗ್ಬಿಟ್ಟಿದ್ರು, ನಾನೇ ಆಸ್ಪತ್ರೆಗೆ ಸೇರಿಸಿದೆ, ಹೆಂಡತಿ ಮಕ್ಕಳೆಲ್ಲ ಇಲ್ಲೇ ಇದ್ದಾರೆ, ಫ್ಯಾಗಂಡಲ್ ಸಿ ಎ ಅಂತ ಮಾಡಿದ್ರು, ಹೀಗಾಗಿದೆ, ಏನೋ ತಾವು ಮನ್ಸು ಮಾಡಿದ್ರೆ ಅವ್ರನ್ನ ವಾಪಸ್ ಹೋಗ್ಬೋದು, ವರ್ಕ್ ಮಾಡಿದ್ದಾರೆ, ರಿಕ್ವೆಸ್ಟ್ ಕೊಟ್ಟಿದ್ದಾರೆ ಅಂತ. ಅವ್ರಿದ್ದವ್ರು ಆಯ್ತು ಅಂತ ಹೇಳಿ ಟ್ರಾನ್ಸ್ಫರ್ ಕೊಟ್ರು. ಅವ್ರನ್ನ ಕರೆಸ್ದೆ, ಏನಪ್ಪಾ ಹಿಂಗ ಆಗೋಗ್ಬಿಟ್ಟಿದೆ ಒಂಚೂರು ನೋಡ್ತೀಯಪ್ಪ ಅಂತ. ನೋಡಿದ್ರು ಎಲ್ಲ ನಮ್ಗೆ, ಸರ್ ಇದು ಹಿಂಗ ಆಗಿರಲ್ಲ, ಮೋಸ್ಟ್ಲಿ ನಿಮ್ ಹಿಂದಿನವ್ರು ಇದೇ ನಂಬರ್ಗೆ ಆಗಿರ್ತಾರೆ, ಈ ಅಕೌಂಟ್ ಸೆಕ್ಷನ್ ಅವರು ಈಗ ಯಾರು ನಿಕಟ ಪೂರ್ವದಲ್ಲಿ ಇರ್ತಾರೋ ಅವ್ರಿಗೆ ಹಾಕ್ಬಿಟ್ಟಿರ್ತಾರೆ, ಆಕ್ಚುಲಿ ನಿಮಗ್ ಮುಂಚೆ ಇದು ಇಂಥವ್ರಿಗೆ ಹೋಗಿರುತ್ತೆ, ಇಂಥವ್ರ ಮುಂಚೆ ಇಂಥವ್ರಿಗೆ ಹೋಗಿರುತ್ತೆ, ಇಂಥವ್ರ ಮುಂಚೆ ಇಂಥವ್ರಿಗೆ ಹೋಗಿರುತ್ತೆ, ನಾನೆಲ್ಲ ಮಾತಾಡಿ ಹೇಳ್ತೀನಿ ಅಂತಂದ್ರು. ಎಲ್ಲ ಮಾತಾಡಿದ್ರು, ಕರೆಸ್ಪಾಂಡೆನ್ಸ್ ಮಾಡಿದ್ರು. ಕರೆಸ್ಪಾಂಡೆನ್ಸ್ ಮಾಡಿದ್ರು ಏನು ಉಪಯೋಗ ಆಗ್ಲಿಲ್ಲ. ಆಮೇಲೆ ಒಂದಿನ ಬಂದವನು ನಿಧಾನಕ್ಕೆ ಕೇಳ್ದ, ಇದೊಂದು ಉಳಿದೋಗ್ಬಿಟ್ರೆ ಮುಂದೆ ತಾಪತ್ರಯ ಆಗ್ಬೋದು, ಸ್ಮಾಲ್ ಅಮೌಂಟ್ ಇದ್ದ ಕಟ್ಬಿಡಿ. Why should I pay hassle? ಈಗ ಒನ್ ಫಾರ್ಟಿ ಒನ್ ಬರುತ್ತೆ ನಿಮ್ಗೆ ಕಾನೂನಾತ್ಮಕವಾಗಿ. ಅವ್ರಿಗೆ ಇದನ್ನೆಲ್ಲ ತಿಳಿ ಹೇಳಿದ್ರಿ, ಅವ್ರ ಎದುರಿಗೆ ಅದಕ್ಕೆ ಲೆಕ್ಕಾಚಾರ ಮಾಡಿದ್ದೀನಿ, ಕನ್ನಡದಲ್ಲಿ ಹೇಳ್ತಾ ಇದ್ದೀನಿ. ಬೇಕಾದ್ರೆ ಅವ್ರು ಮಾಡ್ಲಿ, ಇಲ್ಲದೆ ಹೋದ್ರೆ court will pass orders on merits. If I dismiss the suit, you will not get anything. You will have to further appeal. Tell her that. Then if she is willing to go for the next court, will do that. No, no, if she is willing to take that risk.
ಆ ಕ್ಯಾಲ್ಕುಲೇಷನ್ ಬಿಟ್ಬಿಡಿ ಇವ್ರೆ.
ಆಗಿದೆ ಅಂತ.
ಇವಾಗ ನಾನ್ ಮಾಡಿದ್ದೀನಲ್ಲ ನಿಮ್ ಎದುರಿಗೆ ಕೂತ್ಕೊಂಡು, ಒಂದು ಲಕ್ಷ ನಲವತ್ತೊಂದು ಸಾವಿರದ ಇನ್ನೂರ ನಲ್ವತ್ತು ರೂಪಾಯಿ ಬರುತ್ತೆ ಅವ್ರಿಗೆ ಕಾನೂನಾತ್ಮಕವಾಗಿ. ಇಂಟ್ರೆಸ್ಟ್ ನ ಇಲ್ಲಿವರೆಗೂ ಹಾಕೊಂಡಿದ್ದೀನಿ, ಹತ್ತೊಂಬತ್ತು ವರ್ಷಕ್ಕೆ ಸೇರ್ಸಿ ಹಾಕೊಂಡಿದ್ದೀನಿ. ಅರವತ್ತ ಆರು ಸಾವಿರಕ್ಕೆ ಎಪ್ಪತ್ತೈದು ಸಾವಿರದ ಇನ್ನೂರ ನಲ್ವತ್ತು ರೂಪಾಯಿ ಇಂಟ್ರೆಸ್ಟ್ ಬರುತ್ತೆ. ಸೊ ಒಂದು ಲಕ್ಷ ನಲ್ವತ್ತೊಂದು ಸಾವಿರದ ಇನ್ನೂರ ನಲ್ವತ್ತು ರೂಪಾಯಿ ಅವ್ರು ಬರ್ಬೇಕು. ಅದಕ್ಕೆ ಒಂದು ಇಪ್ಪತ್ತೈದು ಕೊಡ್ತೀನಿ ಅಂತ ಹೇಳ್ತಾರೆ. ಬೇಕಾದ್ರೆ ತಗೊಳ್ಳಿ, ಬೇಡ ಅಂತಂದ್ರೆ ಆರ್ಡರ್ ಮೇಲೆ ಆರ್ಗ್ಯುಮೆಂಟ್ಸ್ ಮೇಲೆ ಮಾಡೋಣ. ನೀವು ಮಾಡಿ ಆರ್ಗ್ಯುಮೆಂಟು, ಆಮೇಲೆ ಅವತ್ತಿನ ದಿವಸ ಏನು ಬರ್ಲಿಲ್ಲ ಅಂದ್ರೆ ನನ್ನನ್ನು ಕೇಳ್ಕೊಡ್ದು.
Amount one lakh twenty thousand ಇದೆ.
ಅವ್ರು ತಪ್ಪು ಬರ್ದಿದ್ದಾರೆ ಸ್ವಾಮಿ, ನಿಮ್ಗೆ ಅರ್ಥ ಆಗ್ತಾ ಇಲ್ವಾ ಅದು? ನೀವು ಅದನ್ನ ತಪ್ಪು ಬರ್ದಿರೋದನ್ನೇ ಕೆಳಗಡೆ ಕೋರ್ಟ್ನವ್ರು ಬರ್ದಿರೋದೇ ಸರಿ ಅಂದ್ರೆ ನಾನೇನ್ ಮಾಡಕ್ಕಾಗತ್ತೆ? Why I should be here? Yes, ಬರ್ಕೊಮ್ಮ, settlement not reported, posted for hearing. ಯಾತಕ್ಕೆ ಸುಮ್ನೆ ನಾವ್ಯಾಕೆ ಒದ್ದಾಡ್ಕೋಬೇಕು? ನನ್ಗ ಬರ್ಬೇಕು ದುಡ್ಡು, ಅವ್ರಿಗೆ ಬರ್ಬೇಕು ಪಾಪ, ನಾವ್ಯಾಕೆ ಮಾಡೋಣ? It is for her to establish no. ತಗೊಂಡು ಆ ಕಡೆ ಇಟ್ಬಿಡಿ, ಬರ್ದ್ಬಿಡಿ ಅಷ್ಟೇ. Posted for hearing.
Serial number fifty-five, S G Hegde.
Case called thrice, none present on behalf of the case called case called out, none present on behalf of the appellant. On behalf of H R Ananthakrishnamurthy, time period. Record ಕೊಡಿ. Appeal is of the year two thousand fourteen. This court on eight nine twenty.
We are for the respondent. In the morning only I submitted your lordship.
This court on eight nine twenty twenty-two condoned the delay and allowed I A one of twenty twenty-one as sole appellant died and uh, the legal representatives were permitted to come on record. First, next para. In the interest of justice, matter is adjourned beyond vacation. ಹ್ಮ್. ನಾಳೆ ಇದೆ, ನಾಲ್ಕು ಕ್ಲೋಸ್ ಮಾಡೋಣ. ಅಲ್ಲಿ ಹೋದ್ರೆ ಇನ್ನೊಂದು ಡಿಕ್ಟೇಷನ್ ಕಂಪ್ಲೀಟ್ ಆಗುತ್ತೆ. ಹ್ಮ್, ಆಯ್ತಾ?